ಸೌಂದರ್ಯವನ್ನು ಕಂಡಾಗ ಸುರಶಿಲ್ಪಿಯಾದ ವಿಶ್ವಕರ್ಮನ ಕುಶಲ ಕಲೆಗಾರಿಕೆ ಕುಸುರಿ ಕಾಯಕ ಒಂದು ಕಾಂಚನ ಕನ್ಯೆ ಕಾಯದಲ್ಲಿ ಮಾಯದ ಕಡಗೂಡಿ ಕಣ್ಣ ಮುಂದೆ ಕಾಣುತ್ತಿರುವಳು.
ಹಾ.
ರಸಿಕ ಕವಿಯ ವಾಗ್ಮಯ ಶೃಂಗಾರ ಲೋಕದ ಕಾವ್ಯ ಕಾಮಿನಿ ಕನ್ನಿಕೆಯಾಗಿ ಕಣ್ಣ ಮುಂದೆ ನರ್ತಿಸ್ತಾ ಇದ್ದಾಳು.
ಓಹೋ.
ಚಂದ್ರಿಕೆ ಶ್ರೀರೂಪ ವಾಯ್ದೆ ಬಳುಕುವ ವಿದ್ಯುತ್ ಲತೆಯ ಲತಾಂಗಿಯಾದರೆ ಪ್ರಪಂಚದಲ್ಲಿರುವ ಶೃಂಗಾರ ತತ್ವಕ್ಕೆ ಸಾಕಾರ ರೂಪವನ್ನು ಕೊಟ್ಟು ದೇವರು ನನ್ನ ಕಣ್ಣ ಮುಂದೆ ನಿಲ್ಲಿಸಿರುವುದೇ.
ಹಾ.
ನರಸಿಯರಾದ ಮನ್ಮಥ ಮಸದು ಮಂತ್ರಿಸಿ ಬಿಟ್ಟ ಹೂವಾಣ ಎಂಬ ಹಾಗೆ ಭಾಸವಾಯಿತು. ಅವಳ ಬಾಗಿಸ ಉಬ್ಬೆಂಬ ಕಾಮನ ಬಿಲ್ಲಿಗೆ ಕಣ್ಣಿನ ರೆಪ್ಪೆಗಳೆಂಬ ಹಗ್ಗವನ್ನು ಕಟ್ಟಿ ಕುಡಿ ನೋಟವೆಂಬ ಬಾಣವನ್ನು ಪ್ರಯೋಗಿಸ್ತಾ ಇದ್ದಾಳೆ. ಮನ್ಮಥನ ಬಾಣಕ್ಕಿನ್ನು ತೀಕ್ಷ್ಣವಾದ ಅವನ ಬಾಣಕ್ಕೆ ಲೆಕ್ಕ ಉಂಟು, ಇವರ ಬಾಣಕ್ಕೆ ಲೆಕ್ಕ ಇಲ್ಲ. ಅದು ಗಣಿತ, ಇದು ಅಗಣಿತ. ಅಗಣಿತ. ಅಮ್ಮ,
ಅಣ್ಣ,
ನಾನೀಗ ಎಲ್ಲಿರುವೆ?
ನೀನು ಕಾಡಿನ ಮಧ್ಯದಲ್ಲಿಯೇ ಇರುವೆ.
ಅದಲ್ವೋ, ಭೂಮಿಯ ಮೇಲೆ ನಾನು, ನನ್ನ ಮೇಲೆ ಭೂಮಿಯು.
ಮತ್ಯಾವುದೋ? ನೀನು ಭೂಮಿಯ ಮೇಲೆ ಇರುವೆ ಪುಣ್ಯಾತ್ಮ.
ಕನಸೋ ನನಸೋ ಭಾವದ ಭ್ರಮೆಯೋ ಯಾವುದು ಗೊತ್ತಾಗುತ್ತಿಲ್ಲ.
ಹಾ. ಏನದು ಹಾಗೆ?
ತುಹಿನಾದ್ರಿಯ ಸುತ್ತ ತುದಿಯನ್ನು ಸೇರಿ ವಿಶ್ರಾಂತಿಯನ್ನು ಪಡೆಯುವ ಕಾಲಕ್ಕೆ ಕೇಳಿಸಿತು ಸ್ವರ, ಜೊತೆಯಲ್ಲಿ ಪರಿಮಳ ಬಂತು.
ಆ ಸ್ವರ ಪರಿಮಾಣ
ನಾನು ಗ್ರಹಿಸಿದ್ದು ನಮಗೆ ಮಣ್ಣು ಪರಿಮಳ ಬಂದದ್ದು.
ಟಕ್, ಇಷ್ಟು ಬೇಗ
ನಮಗಿಂತ ಮೊದಲು ಎಷ್ಟು ಮಂದಿಗಳಿದ್ದಾರೆ, ಹಾಗಿದ್ರೆ ನಮಗೆ ಬರ್ಲಿಕ್ಕುಂಟ?
ಮತ್ತೆ ಮಳೆ ಬರಬೇಡುವ?
ಅವರ ಅದಲ್ಲ, ಏನಿದು?
ಹಾ, ಏನಿದು?
ಎರಡನ್ನು ತಿಳಿಯುವಂತ ಕದಂಬ ಕಾಂತಾರವನ್ನು ಹೊಕ್ಕೆ ಮುಂದೆ ಹೋದೆ, ಮುಂದೆ ಹೋದೆ, ಮುಂದೆ ಹೋಗಿ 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 ನೋಡ್ತೇನೆ ಅಮ್ಮ.
ಹೊಕ್ಕೆವು. ಹಾ ಹಾ. ಏಯ್, ಏನಾಯ್ತಾ?
ಕೋಟಿ ಸೂರ್ಯರ ಪ್ರಭೆ ಬಂದು ರಾಚಿದ ಹಾಗೆ ಮಿಂಚಿನ ಬಳ್ಳಿ ಬಂದು ಬಡಿದ ಅನುಭವ.
ಪ್ರಭೆ ಹಾ ಹಾ,
ಸತ್ಯ ಹೇಳ್ತೇನೆ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ.
ಏನಾಯ್ತು ಕಣ್ಣಿಗೆ?
ಪ್ರಭೆ.
ಆ ಬೆಳಕು.
ಆದರೂ ಪ್ರಯತ್ನ ಪೂರ್ವಕವಾಗಿ ಕಣ್ಣು ಬಿಟ್ಟು ನೋಡ್ತೇನೆ ತಮ್ಮ.
ಹಾ ಹಾ, ಕಣ್ಣ ಮುಂದೆ ಹಾ
ಕಣ್ಣ ಮುಂದೆ ಒಬ್ಬಳಾಕೆ ಸೌಂದರ್ಯವತಿಯಾದ ಹೆಣ್ಣು, ಚಿನ್ನದ ಉಯ್ಯಾಲೆಯಲ್ಲಿ ಉಯ್ಯಾಲೆ ನಾಡುತ್ತಾ ಸಂಗೀತವನ್ನು ಪಾಡುತ್ತಾ ಸೆರಗನ್ನು ಗಾಡಿಗೊಡ್ಡುತ್ತಾ ಕುಡಿನೋಟವನ್ನು ನಮ್ಮೆಡೆಗೆ ಬೀರುವ ದೃಶ್ಯವನ್ನು ನೋಡಿದೆ.
ಹೆಣ್ಣು ಹೇಗಿದ್ದಾಳು ಅವಳು?
ಸಾಮಾನ್ಯವಾದ ಹೆಣ್ಣಲ್ಲ.
ಮತ್ತೆ
ಆಕಾಶದಂಚಿನಲ್ಲಿರುವ ಮಿಂಚಿನ ಗೊಂಚಲು ಇಲ್ಲಿಗೆ ಬಂದು ನಿಂತಿರಬಹುದೇ?
ಹಾ
ರತಿದೇವಿಯ ಕೈಯಲ್ಲಿ ಅಂದದ ಚಂದದ ರನ್ನದ ಹೊನ್ನ ಗನ್ನಡಿ ನಮ್ಮ ಕಣ್ಣ ಮುಂದೆ ನಿಂತಿದೆಯೋ?
ಹಾ
ಚೆಲುವಿಕೆ ಚೈತನ್ಯವು ಪರಿಮಳದ ಪುತ್ತಳಿಯೋ ಹೊರ ರಸ ಸಾಕಾರ ಸೌರಭೋ ಎಂಬ ಹಾಗೆ ಭಾಸವಾಯಿತು.
ಛೇ ಛೇ ಛೇ.
ತರುಣಿಯ ಸೌಂದರ್ಯವನ್ನು ಕಂಡಾಗ ಸುರಶಿಲ್ಪಿಯಾದ ವಿಶ್ವಕರ್ಮನ ಕುಶಲ ಕಲೆಗಾರಿಕೆ ಕುಸುರಿ ಕಾಯಕ ಒಂದು ಕಾಂಚನ ಕನ್ಯೆ ಕಾಯದಲ್ಲಿ ಮಾಯದ ಕಡಗೂಡಿ ಕಣ್ಣ ಮುಂದೆ ಕಾಣುತ್ತಿರುವಳು.
ಹಾ.
ರಸಿಕ ಕವಿಯ ವಾಗ್ಮಯ ಶೃಂಗಾರ ಲೋಕದ ಕಾವ್ಯ ಕಾಮಿನಿ ಕನ್ನಿಕೆಯಾಗಿ ಕಣ್ಣ ಮುಂದೆ ನರ್ತಿಸ್ತಾ ಇದ್ದಾಳು.
ಓಹೋ.
ಚಂದ್ರಿಕೆ ಶ್ರೀರೂಪ ವಾಯ್ದೆ ಬಳುಕುವ ವಿದ್ಯುತ್ ಲತೆಯ ಲತಾಂಗಿಯಾದರೆ ಪ್ರಪಂಚದಲ್ಲಿರುವ ಶೃಂಗಾರ ತತ್ವಕ್ಕೆ ಸಾಕಾರ ರೂಪವನ್ನು ಕೊಟ್ಟು ದೇವರು ನನ್ನ ಕಣ್ಣ ಮುಂದೆ ನಿಲ್ಲಿಸಿರುವುದೇ.
ಹಾ.
ನರಸಿಯರಾದ ಮನ್ಮಥ ಮಸದು ಮಂತ್ರಿಸಿ ಬಿಟ್ಟ ಹೂವಾಣ ಎಂಬ ಹಾಗೆ ಭಾಸವಾಯಿತು. ಅವಳ ಬಾಗಿಸ ಉಬ್ಬೆಂಬ ಕಾಮನ ಬಿಲ್ಲಿಗೆ ಕಣ್ಣಿನ ರೆಪ್ಪೆಗಳೆಂಬ ಹಗ್ಗವನ್ನು ಕಟ್ಟಿ ಕುಡಿ ನೋಟವೆಂಬ ಬಾಣವನ್ನು ಪ್ರಯೋಗಿಸ್ತಾ ಇದ್ದಾಳೆ. ಮನ್ಮಥನ ಬಾಣಕ್ಕಿನ್ನು ತೀಕ್ಷ್ಣವಾದ ಅವನ ಬಾಣಕ್ಕೆ ಲೆಕ್ಕ ಉಂಟು, ಇವರ ಬಾಣಕ್ಕೆ ಲೆಕ್ಕ ಇಲ್ಲ. ಅದು ಗಣಿತ, ಇದು ಅಗಣಿತ. ಅಗಣಿತಳಾದ ಅಪ್ರಮೇಯಳಾದ ಅನೂರಣೀಯಳಾದ ಹೆಣ್ಣಿನ ಸೌಂದರ್ಯವನ್ನು ಕಂಡವಳ ಸೌಂದರ್ಯವನ್ನು ಕಾಸಾರಕ್ಕೆ ಹಿಡಿದು ನಾನೊಂದು ಹಂಸ ಪಕ್ಷಿ ಹಾಗೆ ತೇಲುತ್ತಾ ಕುಣಿಯುತ್ತಾ ಬಳುಕುತ್ತಾ ತೇಲಾಡಿ ತೇಳ
ಬಾರಿಸಿದ್ರೆ ಉಂಟಲ್ಲ ತಾಲೆ ಕೆಟ್ಟವ. ಇಲ್ಲಿಗೆ ಬರುವಾಗ ಸರಿ ಇದ್ದ, ಏನಾಯ್ತು ನನಗೆ? ಕಾಡಿನಲ್ಲಿ ಬೇಟೆಯಾಡುವಾಗ ಎಲ್ಲಿಯಾದರೂ ಬಿದ್ದೆಯ? ತಲೆಗೆ ಪೆಟ್ಟಾಗಿದೆ ಅಂತ.
ತಲೆಗೆ ಪೆಟ್ಟಾದ್ರೆ ತಲೆ ಬೋಲ.
ಮತಿಗೆಟ್ಟವರು ಹಾಗೆ ಮಾತನಾಡ್ತಾ ಇದೆಯಲ್ಲ, ಕಾಡಿನ ಮಧ್ಯೆ ಹೆಣ್ಣು ಅವಳು ಹಾಗೆ ಹೀ ನಿನ್ನನ್ನು ವೈದ್ಯರಿಗೆ ತೋರಿಸದೆ ಬೇರೆ ದಾರಿ ಇಲ್ಲ ನನಗೆ.
ಒಟ್ಟಿಗೆ ಹೋಗುವ.
ನಾನೆಲ್ಲಿಗೆ ತಲೆಗಟ್ಟದು ನಿನಗೆ
ಮತ್ತೆ ನಾನೆಲ್ಲಿಗೆ? ಹಾಗಿದ್ರೆ ಈಗ ನಾನು ನೋಡಿದ ಹೆಣ್ಣನ್ನು ನೀನು ನನ್ನ ನೋಡ್ಲಿಲ್ಲ, ನನ್ನೊಟ್ಟಿಗೆ ಬಂದು ನೋಡ್ಲಿಲ್ಲ, ಮತ್ತೆ ಎಲ್ಲಿ ನೋಡಿದೆ?
ಎಲ್ಲಿಂದ? ನಾನು ಆ ಕಡೆ ದೃಷ್ಟಿ ಹರಿಸಿದ್ದವ, ಏನಾದರೂ ಕಾಣಿಸ್ತದಂತ ಮರಗಳ ಎಡೆಯಲ್ಲಿ ಪೊದೆಗಳ ಬದಿಯಲ್ಲಿ.
ಅಲ್ಲೆಂತದುಂಟು? ಮರ ಕಂಡೆಯ?
ಹೌದು.
ನಾನೊಂದು ಹಗ್ಗ ಕೊಡ್ತೇನೆ, ಆ ಮರದಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾತಾಡ. ಇರುವಲ್ಲಿ ನೋಡ್ಲಿಕ್ಕೆ ಸಂಕಟ ಏನು ಇವಾಗ ಅಲ್ಲಿ ಕುತ್ತಿಗೆ ಉದ್ದ ಮಾಡಿ ಅವ.
ಹೇಳು, ನಿನ್ನ ನಿನ್ನ ಹಾಗೆ ನೋಡಿ ಅಭ್ಯಾಸ ಉಂಟು ನನಗೆ.
ನನಗೆ ಅಭ್ಯಾಸ ಇತ್ತ, ಅದೆಲ್ಲ ಅಭ್ಯಾಸದಲ್ಲಿ ಬರುವಂತದ್ದ.
ಹ್ಮ್ ಮತ್ತೆ
ಅಯೋಚಿತವಾಗಿ ಅಯಾಚಿತವಾಗಿ ಸಿಕ್ಕಿದ ಸುಸಂದರ್ಭ. ನಾನು ನೋಡಿದಲ್ಲಿಯೂ ತುಂಬಾ ಮಂದಿ ಹುಡುಗಿಯರಿಲ್ಲ, ಇರುವುದು ಒಬ್ಬಳೇ ಹುಡುಗಿ.
ಮತ್ತೆ ಹ್ಮ್
ಆ ಒಬ್ಬಳು ಹುಡುಗಿಯ ಸೌಂದರ್ಯ ಹೇಗುಂಟು?
ಹೇಗುಂಟು?
ಹುಡುಗಿಯರ ಸೌಂದರ್ಯದಲ್ಲಿ ಮೂರು ವಿಧ ಉಂಟು.
ಹೇಗೆ?
ಒಂದು ಮಾದಕ ಸೌಂದರ್ಯ, ಮತ್ತೊಂದು ಮೋದಕ ಸೌಂದರ್ಯ, ಇನ್ನೊಂದು ಆರಾಧಕ ಸೌಂದರ್ಯ.
ಹ್ಮ್ ಹ್ಮ್ ಇದು ಹ್ಮ್
ಆ ಉಳಿದದ್ದು ಎರಡು ಬಿಡು. ಇವಳನ್ನು ನೋಡುವಾಗ ಕೈ ಮುಗಿಯುವಂತ ಅನಿಸ್ತದೆ, ಅಂತಹ ಒಂದು ಚಂದ.
ಆ ಹೌದಾ?
ಹೌದಪ್ಪ, ಹ ನೋಡಬೇಕು ಅಂತ ಆಗ್ತಾ ಉಂಟಲ್ಲ. ನಿನ್ನ ಎದೆ ಗಟ್ಟಿ ಮಾಡಿಕೊ, ಅವಳ ರೂಪ ಹಾಗುಂಟು. ನನ್ನ ಜೊತೆಯಲ್ಲಿ ಬಾ, ಮೆಲ್ಲ ಮೆಲ್ಲ ಬಾ, ಮೆಲ್ಲ ಮೆಲ್ಲ ಬಾ, ಮೆಲ್ಲ ಮೆಲ್ಲ ಬಾ, ಬಾ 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 ನೋಡು. ಒಮ್ಮೆಲ್ಲ ನೋಡ್ಬೇಡ, ಕಣ್ಣು ಹೊಟ್ಟಿ ಹೋದೀಗ ಅವಳ ರೂಪ ಹಾಗುಂಟು. ಮೆಲ್ಲ ಮೆಲ್ಲ ನೋಡು, ಮೆಲ್ಲ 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 ನೋಡು. ಬೈಲಿ ಬಾ. ನನ್ನನ್ನು ಎಂತದು ವೈದ್ಯರಿಗೆ ತೋರಿಸ್ತಿ, ನಿನ್ನನ್ನು ತೋರಿಸ್ಲಿಕ್ಕಿಲ್ಲ.
ಹೌದು, ಅದರ ಅಗತ್ಯವೂ ಇಲ್ಲ.
ನಿನಗೆ ಯಾವ ರೋಗ ಅಂತ ಯಾವ ವೈದ್ಯನಿಗೂ ಗೊತ್ತಾಗುವುದಿಲ್ಲ.
ರೋಗವ?
ನಿನ್ನನ್ನು ತುರ್ತು ಚಿಕಿತ್ಸಾ ಘಟಕಕ್ಕೆ ಸೇರಿಸಬೇಕು.
ಏ ಯಾಕೋ?
ನಿನಗೆ ಇಂದ್ರಿಯದಲ್ಲಿ ದೋಷ ಉಂಟು.
ಯಾರು ಹೇಳಿದ್ದ?
ಇಲ್ಲದಿದ್ರೆ ಅಷ್ಟು ಚಂದದ ಹೆಣ್ಣೊಬ್ಬಳು ಕಣ್ಣ ಮುಂದೆ ಕುಳಿತು ಉಯ್ಯಾಲೆ ಆಡ್ತಾಳೆ, ಗಾಯನ ಪಾಡ್ತಾಳೆ, ವೀಣೆ ಮೀಡ್ತಾಳೆ, ಹಾವಭಾವ ತೋರಿಸ್ತಾಳೆ. ಆದರೂ ಒಂದು ಶಬ್ದದಿಂದ ನೀನು ಹೊಗಳುವುದಿಲ್ಲ. ನಾವು ಬಿಡು, ಒಬ್ಬ ಬಾಯಿಬಾರ್ದ ಮೂಗನಾದ್ರೂ ಚಂದದ ಹುಡುಗಿ ಕಣ್ಣ ಮುಂದೆ ಇದ್ರೆ ಮಾತಾಡ್ಲಿಕ್ಕಾಗದಿದ್ರು ಅವಳ ಮುಖ ನೋಡಿ ಆಪ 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 ಅಷ್ಟಾದ್ರೂ ಹೇಳ್ತಾನೆ. ಬೇಡದಕ್ಕೆ ಇಷ್ಟು ತಿರ್ತದೆ, ನನಗೆ ಬೈಲಿಕ್ಕೆಲ್ಲ ಬರ್ತದೆ, ಅದೆಲ್ಲ ಬರುದು. ಇವಳೊಂದು ಹೊಗಳದೆ ಮತ್ತೆ ಅವನೇ
ಹೊಗಳಬೇಕಷ್ಟೇ ಅಲ್ವ? ಇವಳನ್ನು ಹೊಗಳದ ನಾಲಗೆ ಯಾಕೆ?
ಯಾಕೆ?
ಅರರೆ ಇವಳೆಂಥ ವಿಟಗಾರೆ ನೋಡೆ ಸ್ಮರಣ ಪೂರ್ಗಣ ಎತ್ತಿ ಹಳು ನೀರೆ ಸರಸಿಜ ವದನೆ ಹರಿಣ ನೇತ್ರೆ ಚೆಲುವ ಕರುಣೀಮಣಿ ವಿಮಲ ಗಾತ್ರೆ ಕುಂದಲವಯ ಕುಂದಲವಯವ ಸೌಂದರ್ಯಮಂ
ಆಹಾ ಹ ಹ್ಮ್ ಹ್ಮ್ ಆ ಮಂದಗಮನೆಯ ಮಂದಹಾಸನಂ ವಕ್ರ ಕುಂದಲೆಯ ವಕ್ರಾವಲೋಕನದ ಭಾವದ ಬಗೆಯಂ
ಬಂಧುಗೆ ದುಟಿಯಳ ಬಂಧುರದ ಸಿಂಗರವನ್ನದ ಏನೆಂದು ವರ್ಣಿಸಲಿ?
ಏನು ನೆಂಬೆನು ಮನಸ್ಸಿನ ಮಧುದಾನೆಯನ್ನು ರತ್ನ ನಿದಾನೆಯನ್ನು ತ್ರೈಲೋಕ್ಯ ರೂಪೈಕ ಸೌರಭವ ನೋಟಕರ ರಸದ ಆಕಾರ ಸನ್ನಿಬೆ ಈಕೆ ಈಕೆ ತನು ಸೊಂಪಡಿದು ನಂಪಡಿದ ಕಂಪಗೆಯ ಲೋಚನದ ನೋಟದ ಹೊಲ ಹೊಡಗಡಿಸ ಗೆಲುವ ಕದಪಿನ ಕಾಂತಿ ಕಳಕಡಿಸ ನಸುಲಜ್ಜ ನಗುಮಗದ ಲಂಕೃತ ತನುಕಾಂತಿಯಿಂದ ಕೂಡಿದ ಹೆಣ್ಣಿವಳು ಕಂಗಳು ಕಾಮನ ಶರಂಗಳು ನೀಲಾದ ಕಂಗಳು ಮಳೆಯ ಬಡಗಂಗಳು ರಕ್ತಾದ ರಂಗಳು ತೊಲಪು ವದನಗಳು ಪೂರ್ಣ ಕಳೆಯೋ ತಿಂಗಳು ಎಂಬ ಹಾಗೆ ಭಾಸವಾಗುವ ಭಾಸುರಾಂಗಿ ಹೆಣ್ಣು ಯಾರಿವಳು ಯಾರಿವಳು ಯಾರಿವಳು?
ಆಹಾ ಯಾರಿ ಒಲರಳೆ ಮಂಜುಳ ಗಾತ್ರೆ ರೈ ಭುವನ ಮೋಹಿನಿ ಸಾರಸ ನೇತ್ರೆ ಮಗ ಚಂದಿರನ ಬಿಂಬ ಹೊರತಲ್ಲ ಚೆಲುವ ನಗೆಯದು ಚಂದ್ರಿಕೆ ಅಹುದಲ್ಲ ಚೆಲುವಿನ ಸುಳಿಗುರುಲ್ ಮರಿದುಂಬಿ ಉಳಿತ ಬಗ ನೋಡ ಯುವತಿ ಯೌವನ ದುಂಬಿ.
ಆ ಆಹ ಓಹೋ ಆ ಹ ಶೃಂಗಾರ ಬೆಡಗಿನ ಸುಖವಾಣಿ ಮಾತಂಗ ಗಾಮಿನಿ ಸರ್ಪ ನಿಭವೇನ ತುಂಗ ಪಯೋದರ ಸುಖಬೋಲ ಇವಳಂಗ ಸಂಗದ ಭಾಗ್ಯವದ ಮೇಲೆ ಕಣ್ಣಿನೋಳು ಶರದಂತೆದವ ನೋಟದ ಶಿಖರ ಅದರೊಳು ಪೋಡಿದ ರತ್ನ ದಾಗರ ಪದ್ಯೋತ ಪಯೋದ ಪ್ರರೂಪಿ ನೀರ ಈಕೆ ಚೆಲುವಿಗೆ ನಾಚಲೆ ಬೇಕು ರಂಬಾಜ ಅಪ್ಸರೆ ಪರಿಮಿತದ ಬಿಗುರದ ಇಂಪಿನ ಕಂಪು ಆಕರಣ ತೊದದ ಮೈಮನಗಳಿಗೆ ತಂಪು ನಮ್ಮ ಹೃದಯಕ್ಕೆ ತಂಪು ಪೆಂಪು ಸೊಂಪು ಕಂಪನ್ನು ಕೊಡುವ ನಸುಗೆಂಪಿನ ಹೆಣ್ಣು ಯಾರಿವಳು ಯಾರಿವಳು ಯಾರಿವಳು?
ಕೊರಮೆಯಂತೆ ಗರ್ಭಿಣಿದ ಮುಂಗುರು ಪಾವಿನ ಪೆಡೆಯಂತೆ ಸರಿಗೊಂಡ ಜಡೆಯು ಚಂದಿರನಂತೆ ಸಂತಸಮ ಪುಟ್ಟಿಪ ಮುಖವು ಕಾವನ ಸಿಂಗಾಡಿಯಂತೆ ಬಾಗಿರ್ಪ ಕುರ್ದುಂ ನೀರು ವೆಸಳಂತೆ ನೀಲಮಪ್ಪ ಕಣ್ಣು ಸಂಪಗೆಯ ಮೊಗ್ಗೆಯಂತೆ ಸೊಗಸುದಾರ್ಪ ಮೂಗು ತೊಂಡೆ ವರ್ಣಂತೆ ಕೆಂಪೆ ಸೇವ ಬಾಯಿದರೆಯು ದಾಳಿಂಬದ ಬಿತ್ತಿನಂತೆ ಸೇವ ಪಲ್ಗಳು ಕನ್ನಡಿಯಂತೆ ಪೊಳೆವ ಕೈಕೈಯು ಬೆಲ್ದಿಂಗಳಂತೆ ಪಸರಿಪ ನಗೆಯು ಒಂದರ ಮೇಲೊಂದು ಅಲ್ಕಿಜಮಂ ಪುಟ್ಟಿಪವು ಆರಪ್ಪನೆ ಕನ್ಯೆ.
ಆ ಹ ಆ ಆ ಆ ಆ ಹ ಆ ಸರಸಿರುವ ನೇತ್ರ ನಿಮ್ಮ ಕನಕಾಪಗಾತ್ರ ನಿಮ್ಮ ಮಿನುಗುತ್ತಿಯ ನಾಸ ನಿಮ್ಮ ವಿವಿಧ ಮಂಡಲಾಸ ನಿಮ್ಮ ಧರಣಿ ಸಂಕಾಶ ನಿಮ್ಮ ಸೌಂದರ್ಯ ವೇಷ ನಿಮ್ಮ ಮೌಕ್ತಿಕಾಪರದಿ ಗುರು ಪಯೋಧರಿ ತಲುಪಿಸುವಂತಾದರಗಳಿ ಮರ್ಯಕ್ಷ ಮಧ್ಯದಲ್ಲಿ ವಿಟರಿಗತಿ ಜ್ಯೋತಿಯಪಡಿಸುವ ಸೌಂದರ್ಯವನ್ನು ಹೊಂದಿದ ತರುಣೀಮಣಿ ಯಾರು ಯಾರು ಯಾರು?
ಚೆಲುವಿನ ರಕವೋ ವಿಠಲ ಪುಣ್ಯದ ಪರಿಣತಿಯೋ ಕಾಮುಕರ ಭಾಗ್ಯದ ಕಲ್ಪತರು ಫಲವೋ ಸ್ಮರಣ ವಿಜಯ ಧ್ವಜವೋ ಮನ್ಮಥ ಬ್ರಹ್ಮಶಾಸ್ತ್ರದ ಮೂಲ ಸೂತ್ರವೋ ವಿಗರ ಮುನಿ ಚಿತ್ರ ಚಿತ್ತಾಕರ್ಷಣ ಮಂತ್ರವಾದವೋ ಋಷಿತಪ ಫಲವೋ ನಾಕ ಸೌಂದರ್ಯಕ ಸರ್ಗವೋ ಎಂದೆನಿಪ ಈ ಮಾನಿನಿ ಯಾರಿವಳು ಯಾರಿವಳು ಯಾರಿವಳು.
ಆ ಒಳಗೆ ಗುಟ್ಪರದಂತೆ ಕುಜ.